Hi all, ಎಲ್ರಿಗೂ ನಮಸ್ತೆ. ಸೊ ನಮ್ಮಿಬ್ರು ಕಡೆಯಿಂದನೂ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು. ಸೊ ಏನು
ತುಂಬಾ ದಿನಗಳಾದ್ಮೇಲೆ ಇವ್ರು ನನ್ನ ವ್ಲಾಗಲ್ಲಿ ಬರ್ತಿದ್ದಾರೆ, ಮತ್ತೆ ನಾನು ತುಂಬಾ ದಿನ ಆದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಕ್ಚುಲಿ ಇವತ್ತು ದೀಪಾವಳಿ ಹಬ್ಬ, ನಂಗೆ ಗೊತ್ತಿಲ್ಲ ಇವತ್ತು ಈ ವ್ಲಾಗ್ನ ಯಾವತ್ತು ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರೆ ನಂತರ ಇನ್ನೂ ತುಂಬ ವೀಡಿಯೋಸ್ಗಳಿದ್ದಾವೆ, ಅದನ್ನ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಇನ್ನೂ ಟೈಮೇ ಸಿಕ್ಕಿಲ್ಲ ನನಗೆ. ಟೈಮ್ ಇದೆ, ಬಟ್ ನಂಗೆ ಗೊತ್ತಿಲ್ಲ ನಾನು ಯಾಕೆ ಅಪ್ಲೋಡ್ ಮಾಡ್ತಿಲ್ಲ ಅಂತ ಹೇಳಿ. ಸೊ ಈ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ದಿನ ಆಗುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಲೇಟ್ ಆದರೆ ಬೈಕೋಬೇಡಿ, ಸಾರಿ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಇವತ್ತು ದೀಪಾವಳಿ ಹಬ್ಬ ಇರೋದ್ರಿಂದ ತುಂಬಾನೇ ಪೊಲ್ಯೂಷನ್, ತುಂಬಾ ಹೊಗೆ ಹೊಗೆ, ಮನೆ ಎಲ್ಲ ಹೊಗೆ ತರ ಆಗ್ಬಿಟ್ಟಿದೆ. ಫೋನಲ್ಲಿ ಆಕ್ಚುಲಿ ಆ ತರ ಕಾಣಿಸಲ್ಲ ಅನ್ಸುತ್ತೆ, ಡೈರೆಕ್ಟ್ ಆಗಿ ತುಂಬಾ ಹೊಗೆ, ತುಂಬಾನೇ ಪೊಲ್ಯೂಷನ್ ಮುಂಬೈನಲ್ಲಿ.
ಪೊಲ್ಯೂಷನ್ ಇಂದ ತುಂಬಾ ಸೆಕೆ ಕೂಡ ಆಗ್ತಿದೆ, ಮನೇಲಿ ಇರಕ್ ಆಗ್ತಾ ಇಲ್ಲ ಸೆಕೆಯಿಂದ.
ಹೌದು, ಇವಾಗ ನಾನು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಸೊ ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಹೇಳಿ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಮುಂಬೈನಲ್ಲಿ ಸೋಮವಾರ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದು. ಕೆಲವೊಂದ್ ಕಡೆ ಮಂಗಳವಾರ ಮಾಡ್ತಿದ್ರು, ಕೆಲವೊಂದ್ ಕಡೆ ಬುಧವಾರ ಕೂಡ ಮಾಡ್ತಿದ್ರು ಊರ್ ಕಡೆ. ಬಟ್ ಮುಂಬೈನಲ್ಲಿ ಎಲ್ಲರೂ ಕೂಡ ಸೋಮವಾರನೇ ಸೆಲೆಬ್ರೇಟ್ ಮಾಡಿದ್ದು. ಇನ್ನು ಇವತ್ತು ಹಬ್ಬ ಇರೋದ್ರಿಂದ ಏನಾದ್ರು ಸ್ವೀಟ್ ಮಾಡೋಣ ಅಂತ ಹೇಳಿ ಅನ್ನದ ಖೀರ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂತಿದ್ದೀನಿ. ಅನ್ನದ ಖೀರ್ ತುಂಬಾನೇ ಈಸಿ, ಕ್ವಿಕ್ ಆಗುತ್ತೆ, ಮತ್ತೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ, ಬಟ್ ಆದ್ರೂ ಇನ್ನೂ ಯಾರಾದ್ರೂ ಟ್ರೈ ಮಾಡಿಲ್ದವ್ರು ಇದ್ರೆ ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ಸಿಂಪಲ್ ಆಗಿ ಈ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ. ಸೊ ಇದನ್ನ ಮಾಡೋದಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕೊಂಡು ಕಾಜು ಬಾದಾಮ್ ಮತ್ತೆ ದ್ರಾಕ್ಷಿನ ಹಾಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೊತಿದ್ದೀನಿ. ನಂತರ ರೋಸ್ಟ್ ಆಗಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಬೇರೆ ಪಾತ್ರೆಗೆ ಎತ್ತು ಮಾಡಿಕೊಂಡು ಅದೇ ಬಾಣಲಿಗೆ ನಾನು 1 ಲೀಟ್ರಷ್ಟು ಹಾಲನ್ನ ಹಾಕೊತಿದ್ದೀನಿ. ಹಾಲು ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನಾವು ಹಾಕೋಬೋದು. ಸೊ ನಾನು ಇಲ್ಲಿ 1 ಲೀಟ್ರ್ ಹಾಕೊತಿದ್ದೀನಿ. ಮತ್ತು ತುಪ್ಪ ತೆಗಿಯೋ ಅವಶ್ಯಕತೆ ಇರೋದಿಲ್ಲ, ಅಂದರೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡೋದಕ್ಕೆ ಸ್ವಲ್ಪ ಕಮ್ಮಿನೇ ತುಪ್ಪ ಹಾಕೊಂಡಿರಿ, ಮತ್ತು ಅದ್ರೊಳಗಡೆ ಹಾಲನ್ನ ನಾವು ಆ್ಯಡ್ ಮಾಡ್ಕೋಬೋದು, ತುಪ್ಪ ತೆಗಿಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ನಂತರ ಹಾಲು ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಒಂದು 15 ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ಅನ್ನದ ಖೀರ್ ಮಾಡಬೇಕು ಅಂದರೆ ಒಂದು 15 ನಿಮಿಷ ಮುಂಚೆ ಅಕ್ಕಿನ ನೆನೆಸಿಟ್ಕೋಬೇಕಾಗುತ್ತೆ. ಸೊ ನಾವು ಅಕ್ಕಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನೆನೆಸಿಟ್ಕೊಂಡ್ರೆ ಅಕ್ಕಿ ಬೇಗ ಬೇಯುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ನಾವು ಇದಕ್ಕೆ ಯಾವ ಅಕ್ಕಿ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಅಂದರೆ ಸೋನಾ ಮಸೂರಿ ರೈಸು ಅಥವಾ ಬಾಸ್ಮತಿ ರೈಸು ಯಾವ್ದ್ರಲ್ಲಾದ್ರು ನಾವು ಇದನ್ನ ಮಾಡ್ಬೋದು. 10 ನಿಮಿಷ ಆದಮೇಲೆ ಅಕ್ಕಿ ಚೆನ್ನಾಗಿ ಬೆಂದಿದೆಯಾ ಅಂತ ಹೇಳಿ ನೋಡಿ. ನಂತರ ನಾನು ಇದಕ್ಕೆ ಒಂದು 3/4 ಕಪ್ಪಷ್ಟು ಸಕ್ಕರೆ ಹಾಕೊತಿದ್ದೀನಿ. ಸಕ್ಕರೆ ಹಾಕೊಂಡಿದ್ದಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್ನ ಹಾಕೊತಿದ್ದೀನಿ. ನಂತರ ನಾನು ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿದ್ನ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕಷ್ಟೇ.
ಸೊ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದಾದ್ಮೇಲೆ ನಮ್ಮ ಅನ್ನದ ಖೀರ್ ರೆಡಿನೇ ಆಗೋಗ್ಬಿಡುತ್ತೆ. ನಿಮ್ಗೆ ಇನ್ನೂ ಅಕ್ಕಿ ಬೆಂದಿಲ್ಲ ಅಂತ ಅನ್ಸಿದ್ರೆ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಬೇಯಿಸಿ, ಏನೂ ಆಗಲ್ಲ. ಸೊ ಇದಿಷ್ಟೇ ಸಿಂಪಲ್ ಅಂಡ್ ಈಸಿ ಆಗಿರುವಂಥ ಅನ್ನದ ಖೀರ್ ರೆಸಿಪಿ. ನಾವು ಇದಕ್ಕೆ ಬೇಕಾದ್ರೆ ಕೇಸರಿನೂ ಕೂಡ ಹಾಕೋಬಹುದು. ಕೇಸರಿ ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತೆ ಇದನ್ನ ಬಿಸಿಯಾಗಿದ್ದಾಗ ತಿನ್ನೋದಕ್ಕಿಂತ ತಣ್ಣಗಿದ್ದಾಗ ತಿನ್ನೋದಕ್ಕೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗಾದ್ಮೇಲೆ ತಿಂದ್ರೆ ಇನ್ನೂ ಕೂಡ ಟೇಸ್ಟ್ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನನಗಂತೂ ತುಂಬಾನೇ ಇಷ್ಟ. ಹಾಗೆಯೇ ಸಾಬುದಾನ ಖೀರ್ ಕೂಡ ಸೇಮ್ ಇದೇ ತರ ಮಾಡೋದು. ಬಟ್ ಸಾಬುದಾನನ ನಾವು ಬೇರೆ ಪಾತ್ರೆಯಲ್ಲಿ ಬೇರೆ ನೀರಲ್ಲಿ ಬೇಯಿಸ್ಕೋಬೇಕಾಗುತ್ತೆ ಒಂದು 5 ಮಿನಿಟ್ಸು. ನಂತರ ನಾವು ಹಾಲೊಳಗಡೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಕೂಡ ಸಿಂಪಲ್ ಈಸಿಯಾಗಿ ನಾವು ಇದೇ ಥರ ಮಾಡ್ಕೋಬೋದು. ಇನ್ನು ಸಂಜೆ ನಾನು ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿ ಈ ಮೋಲ್ಡ್ಗಳನ್ನ ನಾನು ತೆಗೆದಿದ್ದೆ. ಏನಂತ ಅಂದರೆ ಇದು ನಾನು ಕಳೆದ ವರ್ಷ ತಗೊಂಡಿದ್ದು. ಇದನ್ನ 2 ಪರ್ಚೇಸ್ ಮಾಡಿದ್ದೆ, ಬಟ್ ನಾನು ಅದನ್ನು ಯೂಸೇ ಮಾಡಿಲ್ಲ. ಈ ವರ್ಷ ಯೂಸ್ ಮಾಡೋಣ ಅಂತ ಹೇಳಿ ತಗೊಂಡಿದ್ದೀನಿ. ಸೊ ಏನಂದ್ರೆ ಇದ್ರೊಳಗಡೆ ಬರೀ ಕಲರ್ ತುಂಬೋದಷ್ಟೇ, ನಮಗೇನು ರಂಗೋಲಿ ನೀಟಾಗಿ ಬಿಡಬೇಕು ಅನ್ನೋ ಅಥವಾ ರಂಗೋಲಿ ಕೆಟ್ಟೋಯ್ತು ಅಥವಾ ಡಿಸೈನ್ ಯೋಚನೆ ಮಾಡಬೇಕು ಅಂತ ಅವಶ್ಯಕತೆ ಇರೋದಿಲ್ಲ. ಸೊ ಇದು ಮೋಲ್ಡ್ ಒಳಗಡೆ ನಾವು ಕಲರ್ ತುಂಬಿದ್ರೆ ಸಾಕು. ಮತ್ತೆ ಇದು ಲಕ್ಷ್ಮೀ ಪಾದ. ಇದನ್ನು ನಾವು ಮುಂಬೈ ಕಡೆ ಎಲ್ಲರೂ ಕೂಡ ಬಾಗಿಲಿಗೆ, ಅಂದ್ರೆ ಎಂಟರ್ ಆಗುವಂತ ಬಾಗಿಲಿಗೆ ಆ ಕಡೆ ಈ ಕಡೆ ಅಂಟಿಸ್ತೀವಿ. ಅದು ಸ್ಟಿಕ್ಕರ್ ತರ ಇರುತ್ತೆ. ಸೊ ಈ ಮೋಲ್ಡಲ್ಲಿ ನಾನು ಈ ಸಲ ರಂಗೋಲಿ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನು ಇದು ನಾನು ಪೂಜೆ ಮಾಡಿದ್ದೆ ಸಿಂಪಲ್ ಆಗಿ ನಮ್ಮ ಪುಟಾಣಿ ದೇವ್ರ ಮನೇಲಿ. ನಾವು ಪ್ರತಿ ವರ್ಷನೂ ಸಿಂಪಲ್ ಆಗಿ ಪೂಜೆ ಮಾಡೋದು, ಅಷ್ಟೊಂದು ಗ್ರ್ಯಾಂಡ್ ಆಗಿ ಪೂಜೆ ಮಾಡಲ್ಲ. ಸೊ ಈ ತರ ಇತ್ತು ಹೊರಗಡೆ. ನಾನು ಇದು ಕಲರ್ ತುಂಬ ಮಡಗಿದ್ದೀನಿ, ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳಿ. ಕೆಲವೊಬ್ರು ನನ್ನ ಕೇಳ್ತಾನೋ ಇದ್ರು, ಅಂದ್ರೆ ಇದೇನು ಈ ತರ ಇಷ್ಟು ಚೆನ್ನಾಗಿ ರಂಗೋಲಿ ಹಾಕಿದಿರಲ್ಲ, ಇಷ್ಟು ಪರ್ಫೆಕ್ಟ್ ಆಗಿದೆಯಲ್ಲ ಅಂತ ಹೇಳಿ. ಆಮೇಲೆ ನಾನು ಹೇಳ್ದೆ ಈ ತರ ಮೋಲ್ಡ್ ಅಂತ ಹೇಳಿ. ಹೌದಾ, ಅದಕ್ಕೆ ಅನ್ಕೊಂಡೆ ಇಷ್ಟು ನೀಟಾಗಿ ಬಂದಿದೆಯಲ್ಲ ಅಂತ ಹೇಳಿ ಕೇಳ್ತಿದ್ದೆ ಅಂತ ಹೇಳಿ ಕೆಲವೊಬ್ರು ಓಡಾಡೋರು ನನ್ನ ಕೇಳ್ತಿದ್ರು. ಇನ್ನ ಇದು ಈ ತರ ಇತ್ತು ನಮ್ಮ ಮನೆ ಹೊರಗಡೆ ಎಲ್ಲ. ಅಕ್ಕಪಕ್ಕದವರೆಲ್ಲ ಈ ಸಲ ಈ ತರ ದೀಪಾವಳಿ ಹಬ್ಬದಲ್ಲಿ ಮುಂಬೈನಲ್ಲಿ ಹಿಂಗೇನೆ ಫುಲ್ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಮತ್ತೆ ತುಂಬಾನೇ ಚೆನ್ನಾಗಿರುತ್ತೆ ವೈಬು. ಎಲ್ರ ಮನೇಲೂ ದೀಪ ಹಚ್ಚಿ ರಂಗೋಲಿ ಎಲ್ಲ ಬಿಟ್ಟು ಈ ತರ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೇನೆ. ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಿದೀವಿ. ಸೊ ನೋಡ್ತಾ ಇರ್ಬೋದು ಹೊರಗಡೆ ಎಲ್ಲ ಬಿಲ್ಡಿಂಗ್ಗಳಲ್ಲೂ ಅಷ್ಟೇನೆ ಫುಲ್ ಲೈಟಿಂಗ್ಸ್ ಇಂದ ಡೆಕೋರೇಷನ್ ಮಾಡಿರ್ತಾರೆ. ನೋಡೋದಕ್ಕೆ ಏನೋ ಒಂಥರ ಚಂದ. ಹಾಗೇನೆ ಮುಂಬೈನಲ್ಲಿ ದೀಪಾವಳಿ ಮತ್ತೆ ಗಣಪತಿ ಹಬ್ಬನ ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇವೆರಡಕ್ಕೂ ಕೂಡ ಸ್ವಲ್ಪ ಲಾಂಗ್ ವೀಕೆಂಡ್ ಸಿಗೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ವೈಬು. ಮತ್ತೆ ಫುಲ್ ಎಲ್ಲಾ ಕಡೆನೂ ತುಂಬಾ ಪಾಸಿಟಿವ್ ವೈಬ್ ಅಂತ ಅನಿಸ್ತಿರುತ್ತೆ. ಮತ್ತೆ ದೀಪಾವಳಿ ಹಬ್ಬದಲ್ಲಿ ಒಂದು ಬೇಜಾರಿನ ಸಂಗತಿ ಏನಪ್ಪಾ ಅಂತಂದ್ರೆ ಪೊಲ್ಯೂಷನ್, ತುಂಬಾನೇ ಜಾಸ್ತಿ ಪೊಲ್ಯೂಷನ್ ಇರುತ್ತೆ. ಈ ಪೊಲ್ಯೂಷನ್ ಅಲ್ಲಿ ನಮ್ಗೇನೆ ಕೂಡ ಒಂಥರ ಉಸಿರಾಡಕ್ ತೊಂದರೆ ಆಗ್ತಿರುತ್ತೆ, ಆ ತರ ಅನಿಸ್ತಿರುತ್ತೆ ಸ್ವಲ್ಪ. ಅದೊಂದು ಬೇಜಾರು ಅಷ್ಟೇನೆ. ಇನ್ನ ವೈಬ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಸೊ ಇದು ದೇವಸ್ಥಾನದ ಹತ್ರ ಈ ತರ ಎಂಟ್ರೆನ್ಸ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಸೊ ನಾವ್ ಇವತ್ತು ಬಂದಿರೋದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ನಾವು ಅವಾಗವಾಗ ಇಲ್ಲಿ ಬರ್ತಾ ಇರ್ತೀವಿ. ಮತ್ತೆ ನಾನು ಎಷ್ಟೊಂದು ವ್ಲಾಗ್ಗಳಲ್ಲಿ ಈ ದೇವಸ್ಥಾನದ್ದೆಲ್ಲ ತೋರಿಸಿದ್ದೀನಿ. ಬಟ್ ಒಳಗಡೆ ನಾವು ವಿಡಿಯೋನ ಮಾಡೋಂಗಿಲ್ಲ, ಒಳಗಡೆ ವಿಡಿಯೋ ಮಾಡೋದು ಅಲೋ ಇಲ್ಲ. ಅದಕ್ಕೋಸ್ಕರ ನಾನು ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ.
ಹಾಗೆಯೇ ಈ ದೇವಸ್ಥಾನಕ್ಕೆ ಬಂದರೆ ನನಗಂತೂ ತುಂಬಾ ಪಾಸಿಟಿವ್ ವೈಬ್ ಸಿಕ್ಕಾಗುತ್ತೆ, ಮತ್ತು ತುಂಬಾ ಮನಸ್ಸಿಗೆ ಶಾಂತಿ ಅಂತ ಅನಿಸುತ್ತೆ. ಯಾಕಂದರೆ ತುಂಬಾ ನಿಶಬ್ದವಾಗಿರುತ್ತೆ, ಮತ್ತು ತುಂಬಾ ಜಾಗ ಎಲ್ಲ ಕ್ಲೀನಾಗಿ ಸ್ವಲ್ಪ ಸ್ಪೇಷಿಯಸ್ ಆಗಿರೋದ್ರಿಂದ ನನಗೆ ಆ ಥರ ಅನಿಸ್ಬೋದು, ಗೊತ್ತಿಲ್ಲ. ಬೇರೆ ದೇವಸ್ಥಾನದಲ್ಲೂ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಸ್ವಲ್ಪ ಜನರು ಇರ್ತಾರೆ, ರಶ್ ಆಗಿರುತ್ತೆ, ಕೂತ್ಕೊಳ್ಳೋದಕ್ಕೆಲ್ಲ ಜಾಗ ಇರಲ್ಲ. ಅದಕ್ಕೋಸ್ಕರ ನಂಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನನಗೆ ಜಾಸ್ತಿ ನೆಮ್ಮದಿ ಸಿಕ್ಕಂಗೆ ಅನ್ಸುತ್ತೆ. ಇನ್ನು ಇಲ್ಲಿ ಮಹಾಕಾಳಿ ದೇವಸ್ಥಾನ ಆಯಿತು, ಇಲ್ಲಿಗೂ ಕೂಡ ಬಂದಿದ್ವಿ. ಇಲ್ಲಿ ಕೂಡ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲಿರುವಂಥ ಶ್ರೀರಾಮನ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಸೊ ಇದೊಂದು ಜಾಗಕ್ಕೆ ಬಂದರೆ ಸಾಕು ನಮಗೆ ಅಯ್ಯಪ್ಪ ಸ್ವಾಮಿ ದರ್ಶನ ಮತ್ತು ಮಹಾಕಾಳಿ ದರ್ಶನ ಮತ್ತು ರಾಮನ ದರ್ಶನ ಎಲ್ಲ ದೇವರ ದರ್ಶನ ಕೂಡ ಆಗ್ಬಿಡುತ್ತೆ. ಸೊ ಎಲ್ಲ ಅಕ್ಕಪಕ್ಕದಲ್ಲೇ ಇರೋದು, ತುಂಬಾನೇ ವಾಕಿಂಗ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ರೆ ಮೂರು ದೇವರ ದರ್ಶನ ಕೂಡ ಮಾಡ್ಕೊಂಡು ಹೋಗ್ಬೋದು. ಇನ್ನು ರಾಮನ ದೇವಸ್ಥಾನಕ್ಕೆ ಬಂದ್ರೆ ಗಣಪತಿ ಮತ್ತೆ ಆಂಜನೇಯ ಸ್ವಾಮಿ, ಹಾಗೆ ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ಮತ್ತೆ ಕೃಷ್ಣ ಎಲ್ಲಾ ದೇವ್ರ ದರ್ಶನ ಕೂಡ ನಾವು ಈ ದೇವಸ್ಥಾನದಲ್ಲೇ ಮಾಡ್ಕೋಬಹುದು. ಇನ್ನು ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಮೇನ್ ರೋಡಲ್ಲಿ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ ನಾವು ಬೇರೆ ಕಡೆ ರೋಡಿಂದ ಹೋಗ್ತಿದ್ವಿ. ನಿಜವಾಗ್ಲೂ ನಾವು ಯಾಕಾದ್ರೂ ಈ ರೋಡಿಗೆ ಬಂದ್ವು ಅಂತ ಅನಿಸಿತ್ತು, ಅಷ್ಟು ವರ್ಸ್ಟ್ ಆಗಿತ್ತು. ತುಂಬಾ ಅಂದ್ರೆ ತುಂಬಾನೇ ಪಟಾಕಿ ಹೊಡ್ತಿದ್ರು. ಅದು ರೋಡಲ್ಲೇ ಗಾಡಿ ಓಡಾಡೋದಕ್ಕಂತೂ ತುಂಬಾನೇ ತೊಂದರೆ ಆಗ್ತಿತ್ತು. ಅಲ್ಲಿ ಎಲ್ಲಾರು ಗಾಡಿ ಕೆಳಗಡೆ ಎಲ್ಲ ಪಟಾಕಿ ಬ್ಲಾಸ್ಟ್ ಆಗ್ತಿತ್ತು. ಇನ್ನೊಂದೇನಪ್ಪಾ ಅಂದ್ರೆ ಪಟಾಕಿ ಹೊಡಿಬೇಡಿ ಅಂತ ಯಾರನ್ನೂ ಹೇಳಲ್ಲ, ಹೊಡಿಬೇಕು, ಬಟ್ ಅದ್ರಿಗೆ ಆದಂತ ಜಾಗ ಇರುತ್ತೆ, ಅಲ್ಲಿ ಹೊಡಿಬೇಕು. ಮತ್ತೆ ತುಂಬಾ ಲಿಮಿಟ್ ಅಲ್ಲಿ ಹೊಡಿಬೇಕು. ದೀಪಾವಳಿನ ಬರೀ ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡುವಂಥದ್ದಲ್ಲ, ದೀಪ ಹಚ್ಚಿ ಕೂಡ ನಾವು ಖುಷಿ ಪಡ್ಬೋದು. ಬಟ್ ಅದೆಲ್ಲ ಅವ್ರವ್ರ ಇಚ್ಛೆ, ಪಟಾಕಿ ಹೊಡಿಬೇಡ್ದು ಅಂತ ನಾವೇನು ಹೇಳೋದಕ್ಕಾಗಲ್ಲ. ಬಟ್ ಎಲ್ಲ ಲಿಮಿಟ್ ಅಲ್ಲಿ ಇರಬೇಕು. ನಮ್ಮ ಗೌರ್ಮೆಂಟ್ಗೆ ಗೊತ್ತು ಎಷ್ಟೊಂದು ಪೊಲ್ಯೂಷನ್ ಇದೆ ಇಂಡಿಯಾದಲ್ಲಿ ಅಂತ ಹೇಳಿ, ಬಟ್ ಆದ್ರೂ ಕೂಡ ಅವ್ರು ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಳ್ಳಲ್ಲ. ಹಾಗೇನೆ ಮತ್ತೊಂದು ವಿಪರ್ಯಾಸ ಏನು ಅಂತಂದ್ರೆ, ಕೆಲವೊಬ್ರು ಮಾಡುವಂತ ಈ ಕೆಲಸದಿಂದ ಎಲ್ರೂ ಕೂಡ ಸಫರ್ ಆಗ್ಬೇಕಾಗುತ್ತೆ. ಎಷ್ಟೊಂದು ಚಿಕ್ಕ ಮಕ್ಕಳು, ವಯಸ್ಸಾಗಿರೋರ್ಗೆಲ್ಲ ತುಂಬಾನೇ ಹಾರ್ಮ್ ಆಗುತ್ತೆ. ಪಟಾಕಿ ಹೊಡಿಯೋರ್ಗೂ ಕೂಡ ಹಾರ್ಮ್ ಆಗುತ್ತೆ, ಬಟ್ ಅವ್ರ ಜೊತೆ ಅವರು ಕೂಡ ಸಫರ್ ಪಡ್ಬೇಕಲ್ಲ ಅನ್ನೋದೊಂದು ಬೇಜಾರಿನ ಸಂಗತಿ ಅಷ್ಟೇನೆ. ನಾವು ಕೂಡ ಆಲ್ರೆಡಿ ಪಟಾಕಿ ಹೊಡೆದು ಒಂದು 3 ಇಯರ್ಸ್ ಆಯ್ತು. ಪಟಾಕಿ ಹೊಡಿಬೇಕು ಅಂತ ನಮಗೂ ಕೂಡ ಆಸೆನೆ, ಬಟ್ ಅದು ನಮ್ಗೇನೋ ಈ ಪೊಲ್ಯೂಷನ್ ನೋಡಿದ್ರೆ ಪಟಾಕಿ ಹೊಡಿಬೇಕು ಅಂತ ಮನ್ಸೇ ಆಗಲ್ಲ. ಪಟಾಕಿ ಹೊಡಿಬೇಕು, ಅದನ್ನ ಕೆಟ್ಟದಲ್ಲ, ಬಟ್ ಅದೆಲ್ಲ ತುಂಬಾ ಲಿಮಿಟಲ್ಲಿ ಇದ್ರೆ ಒಳ್ಳೇದು ನಮ್ಗೇನೆ. ಸೊ ಇದಿಷ್ಟು ನನ್ನ ಅನಿಸಿಕೆ ಆಗಿತ್ತು. ಈ ವಿಷಯದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಾನಿವತ್ತು ನನ್ನ ಹತ್ರ ಇರುವಂಥ ಒಂದಷ್ಟು ಡ್ರೆಸ್ ಕಲೆಕ್ಷನ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇದೆಲ್ಲ ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿರೋದು, ಅದು ಮೀಶೋಯಿಂದಲೇ. ಸೊ ಎಲ್ಲ ಅಂಡರ್ ಬಜೆಟಲ್ಲಿ ಇದ್ದಾವೆ, ಮತ್ತು ಸ್ಕೂಲು, ಕಾಲೇಜಸ್ಸು, ಆಫೀಸ್ಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗ್ತವೆ. ಕ್ಯಾಶುವಲ್ ವೇರ್ಗೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗ್ತವೆ. ಸೊ ಕಮ್ಮಿ ಪ್ರೈಸಲ್ಲಿ ಒಂದೊಳ್ಳೆ ಕ್ಲಾತ್ಸ್ಗಳು ಸಿಕ್ಕಿದ್ದಾವೆ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಫಸ್ಟ್ ಒನ್ ಬಂದು ಈ ಡ್ರೆಸ್ಸು. ಇದು ತುಂಬಾ ಸಿಂಪಲ್ ಆಗಿದೆ ಮತ್ತು ಚೆನ್ನಾಗಿದೆ. ಇದು ಪ್ಯಾರೆಟ್ ಗ್ರೀನಲ್ಲಿ ಬರುತ್ತೆ, ಕಾಟನ್ ಫ್ಯಾಬ್ರಿಕ್ಕು, ಚೆನ್ನಾಗಿದೆ. ಮುಂದೆ ವಿ ನೆಕ್ಕು ಮತ್ತು ಮುಂದೆ ಈ ಥರ ವರ್ಕ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಈ ಥರ ವರ್ಕ್ ಮಾಡಿದ್ದಾರೆ. ಮತ್ತು ಇದು ಸ್ಲೀವಲ್ಲಿ ಮಾತ್ರ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಫುಲ್ ಸುತ್ತನೂ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ ಸ್ಲೀವಲ್ಲಿ. ಸೊ ಸ್ಲೀವ್ ಈ ಥರ ಇದೆ, ಇದು 3/4 ಸ್ಲೀವ್ಸೇನೆ. ಇನ್ನು ಫುಲ್ಲು ನಮಗೆ ಡ್ರೆಸ್ ಈ ಥರ ಪ್ಲೇನ್ ಆಗಿ ಬರುತ್ತೆ, ಏನು ಬಾರ್ಡರ್ ಎಲ್ಲ ಏನಿಲ್ಲ. ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿ ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ಪರ್ಚೇಸ್ ಮಾಡಿದ್ದನ್ನ. ಬ್ಯಾಕ್ ಸೈಡಲ್ಲಿ ಈ ಥರ ಇದೆ, ಫುಲ್ ಪ್ಲೇನು. ಸೊ ಇದಕ್ಕೆ ವೈಟ್ ಕಲರ್ ಲೆಗ್ಗಿನ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತು, ಅದಕ್ಕೋಸ್ಕರ ಇದು ಪರ್ಚೇಸ್ ಮಾಡಿದೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ.
ಇದು ನೆಕ್ಸ್ಟ್ ಒನ್ ಬಂದು ಇದು. ಸೊ ಇದು ಸೈಡ್ ಕಟ್ ಟಾಪು. ನಾನೀಗ ಫಸ್ಟ್ ಒಂದು ಪ್ಯಾರೆಟ್ ಗ್ರೀನ್ ತೋರಿಸಿದ್ನಲ್ಲ, ಅದು ಸೈಡ್ ಕಟ್ ಅಲ್ಲ, ಅಂಬ್ರೆಲಾ ಟಾಪು. ಸೊ ಇದು ಸೈಡ್ ಕಟ್ ಟಾಪು, ಈ ಥರ ಬರುತ್ತೆ. ಬ್ಲ್ಯಾಕ್ ಮತ್ತು ಒಂಥರ ಮರೂನ್ ಥರ ಇರೋ ಕಾಂಬಿನೇಷನ್ ಇದೆ, ಚೆನ್ನಾಗಿದೆ. ಇದು 3/4 ಸ್ಲೀವ್ಸ್ ಮತ್ತು ಮುಂದೆ ಈ ಥರ ಬರುತ್ತೆ. ಸೊ ಮುಂದೆ ನೋಡ್ತಾ ಇರ್ಬೋದು, ಮೂರು ಕಡೆ ಈ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಕುಚ್ಚಲಿ ಮತ್ತು ಶಂಕು ಥರನೂ ಇದೆ, ಈ ಥರ ಇದೆ. ಮುಂದೆ ಈ ಥರ ವರ್ಕ್ ಇದೆ. ಮತ್ತೆ ಇನ್ನು ಫುಲ್ ಡ್ರೆಸ್ ಇದು ಈ ಥರನೇ ಇರೋದು, ಏನು ಡಿಸೈನ್ ಇಲ್ಲ. ಅಂದರೆ ಈ ಥರ ಪ್ರಿಂಟ್ ಇದೆ ಅಷ್ಟೇ, ಇನ್ನೇನು ವರ್ಕ್ ಇಲ್ಲ. ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಇದನ್ನು ಕೂಡ ಬ್ಲ್ಯಾಕ್ ಕಲರ್ ಲೆಗ್ಗಿನ್ ಜೊತೆ ಏನಾದರೂ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಸೊ ಡೈಲಿ ಕ್ಯಾಶುವಲ್ ವೇರ್ಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನಿಸ್ತಿದೆ ಇದನ್ನು ಕೂಡ. ಮತ್ತು ಇದು ಕೂಡ ರಯಾನ್ ಫ್ಯಾಬ್ರಿಕಲ್ಲೇ ಇರೋದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಪಿಂಕ್ ಕಲರ್ದು full long dress, Anarkali dress ಇದು. ಇದು ಅಂದರೆ ನಾನೀಗ ತೋರಿಸ್ತಾ ಇದ್ದೀನಲ್ಲ ಡ್ರೆಸ್ಸು, ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಒಂದು 100 ರೂಪಾಯಿ 150 ರೂಪಾಯಿ ಜಾಸ್ತಿ ಇತ್ತು ಅಷ್ಟೇ. ಅನಾರ್ಕಲಿ ಡ್ರೆಸ್ ಇದು. ಇದಕ್ಕೆ ಪ್ಯಾಂಟ್ ಬರಲ್ಲ, ಬರೀ ಟಾಪ್ ಅಷ್ಟೇ, ಫುಲ್ಲು ಲಾಂಗ್ ಬರುತ್ತೆ. ಸೊ ಇದರಲ್ಲಿ ಏನಂದರೆ ಮುಂದೆ ಈ ಥರ ಫುಲ್ ವರ್ಕ್ ಮಾಡಿದ್ದಾರೆ, ಆಫ್ ವರ್ಕ್ ಮಾಡಿದ್ದಾರೆ. ಇನ್ನು ಫುಲ್ ಕೆಳಗಡೆ ಎಲ್ಲ ಪ್ಲೇನ್ ಇದೆ, ಈ ಥರ ಫುಲ್ ಪ್ಲೇನ್ ಇದೆ ಮತ್ತು ಇಲ್ಲಿ ಆಫ್ ಮಾತ್ರ ವರ್ಕ್ ಮಾಡಿದ್ದಾರೆ. ಸೊ ಈ ವರ್ಕಲ್ಲಿ ಸ್ಪೆಷಾಲಿಟಿ ಏನಂತ ಅಂದರೆ ಇದೆಲ್ಲ ಮಣಿಗಳಲ್ಲಿ ವರ್ಕ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ವೈಟ್ ಕಲರ್ ಮಣಿನಲ್ಲಿ ಈ ಥರ ವರ್ಕ್ ಮಾಡಿದ್ದಾರೆ. ಸೊ ಫುಲ್ ಈ ಥರ ನಮಗೆ ಆಫ್ ವರ್ಗು ಹಿಂಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನಾವು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೊಂಡು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತು ನನಗೆ. ಮತ್ತು ಈ ಡ್ರೆಸ್ಸಿಂದು ಫ್ಲೇರ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿದ್ದಾವೆ ಫ್ಲೇರ್ಸ್ ಎಲ್ಲ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಜಾರ್ಜೆಟ್ ಫ್ಯಾಬ್ರಿಕ್ಕು, ಇಷ್ಟು ಪ್ರೈಸ್ಗೆ ಇದು ವರ್ತ್ ಅಂತ ಅನ್ನಿಸ್ತು. ಸೊ ಇದು ಕೂಡ ನನ್ಗೆ ಇಷ್ಟ ಆಯಿತು. ವೈಟ್ ಲೆಗಿನ್ ಜೊತೆ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇದಕ್ಕೆ ಲೆಗ್ಗಿನೇ ವೇರ್ ಮಾಡೋಗಿಲ್ಲ, ಆ ಥರ ಫುಲ್ ಕ್ಲೋಸ್ ಆಗುತ್ತೆ. ಬಟ್ ಲೆಗ್ಗಿನ್ನು ಕೂಡ ನೀವು ಬೇಕಂದರೆ ಆಪ್ಷನಲ್ ಹಾಕೋಬೋದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಒನ್ ಪೀಸ್ ಡ್ರೆಸ್ಸು. ಆ್ಯಕ್ಚುಲಿ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಬ್ಲೂ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಬರುತ್ತೆ. ವಿ ನೆಕ್ಕು ಮತ್ತು ಫುಲ್ಲು ಲಾಂಗ್ ಆಗಿದೆ. ಇದು ಕೂಡ ನೀಗಿಂತ ಕೆಳಗಡೆ ಬರುತ್ತೆ, ಜಾಸ್ತಿ ಶಾರ್ಟ್ ಆಗಿಲ್ಲ ಒನ್ ಪೀಸ್ ಅಂತ ಅಂದರೆ. ಸೊ ನಾವು ಡೈಲಿ ವೇರ್ಗೆ ಕ್ಯಾಜುವಲ್ ಆಗಿ ನಾವು ವೇರ್ ಮಾಡ್ಬೋದು. ಮತ್ತು ಇದು ಸೊಂಟದ ಹತ್ರ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಕೂಡ ಕಾಣುತ್ತೆ. ಸೊ ಇದು ಒಂಥರ ರಯಾನ್ ಅಲ್ಲ, ಕ್ರೇಪ್ ಥರ ಇದೆ ಕ್ಲಾತ್ ಇದು. ಸೊ ಇದು 3/4 ಸ್ಲೀವ್ಸು ಮತ್ತು ಇಲ್ಲೂ ಕೂಡ ಎಲಾಸ್ಟಿಕ್ ಸಿಗುತ್ತೆ. ಬ್ಲೂ ಮತ್ತು ವೈಟಲ್ಲಿ ಕಾಂಬಿನೇಷನ್ ಚೆನ್ನಾಗಿದೆ, ಸ್ಟ್ರಿಪ್ಸ್ ಥರ ಇದೆಯಲ್ಲ, ಸೊ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ಇದು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಫ್ಲೇರ್ಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ ಫ್ಲೇರ್ಸ್ ಕೂಡ. ಸೊ ನನಗಿದು ಕೂಡ ಕ್ವಾಲಿಟಿ ವೈಸ್ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಒನ್ ಬಂದು ಈ ಟಾಪು ನಾನು ಈಗ ವೇರ್ ಮಾಡಿರೋದು ಕೂಡ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಒಂಥರ ರಯಾನ್ ಥರನೇ ಇದೆ ಫ್ಯಾಬ್ರಿಕ್ಕು, ಮತ್ತು ಬ್ಲೂ ಮತ್ತು ವೈಟ್ ಕಲರಲ್ಲಿ ಈ ಥರ ಬರುತ್ತೆ. ಇದು ಒನ್ ಪೀಸ್ ಥರನಾದ್ರು ವೇರ್ ಮಾಡ್ಬೋದು ಅಥವಾ ನಾವು ಲೆಗಿನ್ ಜೊತೆನೂ ಕೂಡ ವೇರ್ ಮಾಡ್ಬೋದು. ಫೋಟೋ ನಾನು ಸೈಡಲ್ಲಿ ಹಾಕ್ತಿರ್ತೀನಿ, ಫುಲ್ ಕಾಣಿಸ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಈ ಥರ ಕಾಲರ್ ಬರುತ್ತೆ ಮತ್ತು 3/4 ಸ್ಲೀವ್ಸು.
ಸೊ ಚೆನ್ನಾಗಿದೆ, ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು ನಂಗೆ ಇದನ್ನು ಕೂಡ. ಸೊ ಇದಿಷ್ಟು ನನ್ನ ರೀಸೆಂಟಾಗಿ ಪರ್ಚೇಸ್ ಮಾಡಿರುವಂಥ ಮೀಶೋದಲ್ಲಿ ಪರ್ಚೇಸ್ ಮಾಡಿರುವಂಥ ಡ್ರೆಸ್ ಕಲೆಕ್ಷನ್ ಆಗಿತ್ತು. ಎಲ್ಲಾದು ಪ್ರೈಸ್ ಅಕಾರ್ಡಿಂಗ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಯಾವುದಾದ್ರು ಕ್ವಾಲಿಟಿ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ. ಈ ಪ್ರೈಸ್ಗೆ ಅಕಾರ್ಡಿಂಗ್ ಆಗಿ ಚೆನ್ನಾಗಿದೆ. ಸೊ ಈ ಸ್ಯಾರಿನ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಾನು ಇದನ್ನ ವೇರ್ ಮಾಡಿದೆ, ತುಂಬ ಚೆನ್ನಾಗಿ ಕಾಣಿಸಿತ್ತು. ಸೊ ಈಗ ಇನ್ನೇನು ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ವಾ, ಸೊ ನಿಮ್ಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದು ರೆಡ್ ಕಲರ್ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಬರುತ್ತೆ. ಇದ್ರ ಬಾರ್ಡರ್ ತುಂಬಾನೇ ಚೆನ್ನಾಗಿದೆ. ಸೊ ನಂಗೆ ಈ ಬಾರ್ಡರ್ ಇಂದಾನೇ ತುಂಬಾನೇ ಇಷ್ಟ ಆಯ್ತು ಈ ಸ್ಯಾರಿ. ಸೊ ಇದು ನೋಡ್ತಾ ಇರ್ಬೋದು ಹೆಂಗಿದೆ ಬಾರ್ಡರ್ ಅಂತ ಹೇಳಿ. ಇದು ಲೇಸ್ ವರ್ಕ್ ಮಾಡಿದ್ದಾರೆ, ಸ್ಟೋನು. ಸೊ ಸ್ಟೋನ್ ವರ್ಕಲ್ಲಿ ಈ ಥರ ಲೇಸ್ ಸಿಗುತ್ತೆ ನಮಗೆ. ಮತ್ತೆ ಗೋಲ್ಡ್ ಕಲರ್ ಬಾರ್ಡರ್ ಜೊತೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ಇದಕ್ಕೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ಅದಕ್ಕೋಸ್ಕರ ನಾನು ಮ್ಯಾಚ್ ಮಾಡೋದಕ್ಕೆ ಎರಡು ಬ್ಲೌಸ್ನ ಪರ್ಚೇಸ್ ಮಾಡಿದ್ದೆ ಮೀಶೋಯಿಂದ. ಒಂದು ಬ್ಲೂ ಕಲರ್ ಮತ್ತು ಇನ್ನೊಂದು ವೈಟ್ ಕಲರ್. ನಾನು ಬ್ಲೂ ಕಲರ್ ಇದಕ್ಕೆ ಸೂಟ್ ಆಗಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ಅದನ್ನು ರಿಟರ್ನ್ ಮಾಡಿಬಿಟ್ಟೆ. ವೈಟ್ ಕಲರ್ ಸೂಟ್ ಆಗುತ್ತೆ ಅಂತ ಹೇಳಿ ಇದನ್ನು ನಾನು ಮಾಡಿಕೊಂಡಿದ್ದೀನಿ. ಸೊ ಇದು white colour blouse, readymade blouse. So ಈ ಥರ ಇದೆ, ಚೆನ್ನಾಗಿದೆ ಬ್ಲೌಸ್ ಕೂಡ. ಇದು ಬ್ಯಾಕ್ ಹುಕ್ ಸಿಗುತ್ತೆ ನಮಗೆ. ಸೊ ಇದಕ್ಕೂ ಮತ್ತೆ ಈ ಸ್ಯಾರಿಗೂ ತುಂಬ ಚೆನ್ನಾಗಿ ಸೂಟ್ ಆಗ್ತಿತ್ತು. ನನಗೆ ಇದು ಕೂಡ ತುಂಬಾನೇ ಇಷ್ಟ ಆಯಿತು. ಸೊ ನಿಮ್ಗೆ ಬೇಕಂದ್ರೆ ಈ ಸ್ಯಾರಿನ ಪರ್ಚೇಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ಇದಿಷ್ಟ ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಮತ್ತು ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.